ಹಾಕಿದ್ದೀನಿ, ನಾನೇ ಹಾಕಿದ್ದೀನಿ.
ಚಿಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯ ಕಾರ್ಯಾಲಯದ ನೂತನ ಕಟ್ಟಡದ ಉದ್ಘಾಟನಾ ಕಾರ್ಯಕ್ರಮವು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭವಾಗಲಿದ್ದು, ತಿಳಿಸಬೇಕು ಅಂತ ಈ ಮೂಲಕ ಪಂಚಾಯಿತಿ ವತಿಯಿಂದ ವಿನಂತಿಸ್ತಾ ಇದ್ದೀವಿ. ಚಿಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡದ ಉದ್ಘಾಟನಾ ಕಾರ್ಯಕ್ರಮದ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭವಾಗಲಿದ್ದು, ಸ್ಥಳೀಯ ಚುನಾಯಿತ ಪ್ರತಿನಿಧಿಗಳು ಎಲ್ಲ ಹಾಗೂ ಗ್ರಾಮ ಪಂಚಾಯಿತಿಯ ಎಲ್ಲ ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು, ಹಿರಿಯ ಮುಖಂಡರು, ರೈತ ಕೂಟಗಳು ಹಾಗೂ ಪತ್ರಿಕಾ ಮಾಧ್ಯಮದವರು ಈ ಕಾರ್ಯಕ್ರಮವು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭವಾಗುತ್ತಿರುವುದರಿಂದ ಎಲ್ಲರೂ ವಿನಂತಿಸ್ತಾ ಇದ್ದೇನೆ. 17ನೇ ನವೆಂಬರ್ 2025ರ ಕಡೆಯ ಕಾರ್ತಿಕ ಸೋಮವಾರದ ಈ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಎಲ್ಲ
ಸರ್, ಹಾಗೆ ಹಿಡ್ಕೊ.
ಸರ್, ಈ ಕಡೆ ಹರಿ ಸರ್.
ಗ್ರಾಮಸ್ಥರು ಕೂಡ ವೇದಿಕೆಯ ಮುಂಭಾಗದಲ್ಲಿರುವಂತಹ ಆಸನಗಳಲ್ಲಿ ಆಸೀನರಾಗಬೇಕೆಂದು ಈ ಮೂಲಕ ವಿನಂತಿಸುತ್ತಾ
ಅಣ್ಣ, ಚೂರು ಹಿಂದಕ್ಕೆ, ಸ್ವಲ್ಪ ಮೊಬೈಲ್ ಹಿಂದಕ್ಕೆ. ಹಾಗೇ ರೀ ಸರ್, ಹಾಗೇ ರೀ ಸರ್.
ಎಲ್ಲ ಸ್ಥಳೀಯ ಚುನಾಯಿತ ಪ್ರತಿನಿಧಿಗಳು ಎಲ್ಲ.
ಅಣ್ಣ, ಚೂರು ಹಿಂದಕ್ಕೆ, ಹಿಂದಕ್ಕೆ ಅಣ್ಣ.
ಸರ್, ಹಾಗೆ ಇರಿ, ಇನ್ನೊಂದು ಫೋಟೋ. ಅಣ್ಣ, ಒಂಚೂರು ಹಿಂದಕ್ಕೆ.
ನಾನು ಇಲ್ಲಿದ್ದೆ ಬಾಬಣ್ಣ ಮುಂಚೆ, ಒಂದು 2 ವರ್ಷ ಇದ್ದೆ.
ಅದಕ್ಕೆ ಪೂರಕ ಅನ್ನೋ ರೀತಿ ನನಗೆ ಬಹುಶಃ ಯಾವ ಜಿಲ್ಲೆನಲ್ಲೂ ಯಾವ ತಾಲೂಕಲ್ಲೂ ಈ ರೀತಿ ಕೆಲಸ ಆಗ್ತಾ ಇಲ್ಲ. ವಾರ್ ಫೂಟಿಂಗಲ್ಲಿ ಒಬ್ರಿಗೊಬ್ರು ಪೈಪೋಟಿ ಮೇಲೆ ಈ ಪಂಚಾಯತಿಗಿಂತ ನಮ್ಮ ಕಟ್ಟಡ ಚೆನ್ನಾಗಿರಬೇಕು, ನಮ್ಮದಕ್ಕಿಂತ ಈ ಕಟ್ಟಡ ಚೆನ್ನಾಗಿರಬೇಕು ಅನ್ನೋ ರೀತಿ ನಮ್ಮ EO Harish ಅವರು ಕೂಡ ದೊಡ್ಡ ಮಟ್ಟಕ್ಕೆ ಅದಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ. ಬೇರೆ ಬೇರೆ ಮೂಲಗಳಿಂದ ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೆ ಸಂಪನ್ಮೂಲ ಕೂಡ ಕೊಟ್ಟು ಇವತ್ತು ಒಂದು ಊರಿಗೆ ಒಂದು ಕಿರೀಟ ಅನ್ನೋ ರೀತಿ ಒಂದು ದೇವಸ್ಥಾನ, ದೇವಸ್ಥಾನದ ಎದುರುಗಡೆ ಒಂದು ಪಂಚಾಯಿತಿ ಕಟ್ಟಡ ಮತ್ತು ಒಂದು ಶಾಲೆ, ಹಾಗೆಯೇ ಚಿಕ್ಕನಹಳ್ಳಿನಲ್ಲಿ ಒಂದು ಒಳ್ಳೆಯ ಶಾಲೆ ಕೂಡ ಇದೆ. ಹಾಗಾಗಿ ನಿಜಕ್ಕೂ ಕೂಡ ಈ ರೀತಿಯ ಒಂದು ಗ್ರಾಮ ಸ್ವರಾಜ್ ಕನಸೇನಿದೆ ಅದು ಕೈಗೂಡಬೇಕು ಅಂತ ಹೇಳಿದ್ರೆ ಗ್ರಾಮೀಣ ಮಟ್ಟದ ಆಡಳಿತ ವ್ಯವಸ್ಥೆ ಏನಿದೆ, ಗ್ರಾಮ ಪಂಚಾಯತಿಗಳೇನಿದೆ, ಲೋಕಲ್ ಬಾಡಿಗಳೇನಿದೆ, ಇವೆಲ್ಲ ತಮ್ಮ ಸ್ವಂತ ಕಾಲ ಮೇಲೆ ತಾವು ನಿಲ್ಲುವಂಥದ್ದು ಆಗಬೇಕಾಗತ್ತೆ.
ಅನುದಾನಕ್ಕಾಗಿ ಸರ್ಕಾರಗಳನ್ನು ಅವಲಂಬಿಸದೆ ಎಲ್ಲ ಒಂದು ಕಡೆ ಸಂಪನ್ಮೂಲಗಳು ಸ್ವಂತವಾಗಿಯೇ ವೃದ್ಧಿಯಾಗೋ ರೀತಿ ಇವತ್ತು ಗ್ರಾಮ ಪಂಚಾಯತಿ ಕಟ್ಟಡ ಸಭೆಗಳು ನಡೆಯುತ್ತೆ. ಅದರ ಜೊತೆ ಜೊತೆಗೆ ಒಂದಷ್ಟು ರೆವಿನ್ಯೂ ಬರೋ ರೀತಿ, ಅದು ವಿಶೇಷವಾಗಿ ಚಿಕ್ಕನಹಳ್ಳಿ ಹೈವೇನಲ್ಲಿ ಇರೋದ್ರಿಂದ ಒಂದಷ್ಟು ಅಂಗಡಿ ಸಮುಚ್ಚಯಗಳು ಇನ್ನೊಂದು ಮತ್ತೊಂದು ಈ ಸರ್ಕಾರಿ ಜಾಗದಲ್ಲಿ ನಿರ್ಮಾಣ ಮಾಡಿದ್ದೇ ಆದಲ್ಲಿ ಈ ಊರಿನ ಪ್ರಗತಿಗೆ ಮತ್ತು ಪಂಚಾಯಿತಿಯ ಎಲ್ಲ ಕೆಲಸ ಕಾರ್ಯಗಳಿಗೆ ಕೂಡ ಒಂದು ಹಣ ಸಂಗ್ರಹ ಆಗಿ ತಮ್ಮ ಭಾಗದಲ್ಲಿ ಉತ್ಪಾದನೆಯಾದಂಥ ಸಂಪನ್ಮೂಲವನ್ನು ಅಲ್ಲೇ ಬಳಸೋದಕ್ಕೆ ಅನುಕೂಲ ಆಗುತ್ತೆ. ಸೊ ಈ ದಿಕ್ಕಿನಲ್ಲಿ ನಾನು ಈಗಾಗಲೇ ಹೇಳಿರೋ ಪ್ರಕಾರ ನಾನು ಕೂಡ ಎಲ್ಲ ಪಂಚಾಯತಿಗಳಿಗೆ 5-5 ಲಕ್ಷ ರೂಪಾಯಿ ಅನುದಾನ ಕೊಡ್ತಾ ಇದ್ದೇನೆ. ಈ ಪಂಚಾಯತಿಗೂ ಕೂಡ 5 ಲಕ್ಷ ರೂಪಾಯಿ ಅನುದಾನವನ್ನು ನಾನು ಇಲ್ಲಿ ಘೋಷಣೆ ಮಾಡ್ತಿದ್ದೇನೆ. ನೀವು ಕೇಳಿಲ್ಲ, ಗೊತ್ತಿಲ್ಲ ಯಾಕೆ ಕೇಳಿಲ್ಲ ಅಂತ. ಬಂದಿದ್ರಿ, ಆದರೂ ಕೂಡ ನಾನು ವಾಲಂಟಿಯರಾಗಿ ಹೇಳ್ತಾ ಇದ್ದೇನೆ, 5 ಲಕ್ಷ ರೂಪಾಯಿ ಅನುದಾನವನ್ನು ನಿಮ್ಮ ಪಂಚಾಯತಿಗೆ ಕೂಡ ಕೊಟ್ಟು ಅಲ್ಲಿ ಮೂಲಭೂತ ಸೌಲಭ್ಯ, ಅದು ಹೈಮಾಸ್ಕ್ ಲೈಟು ಅಥವಾ ಇನ್ನೊಂದು ಏನಕ್ಕೆ ಬೇಕಾಗಿದೆಯೋ ಅದಕ್ಕೆ ನೀವು ಬಳಸ್ಕೋಬೋದು. ಯಾವತ್ತೂ ಕೂಡ ನಿಮ್ಮ ಜೊತೆಗೆ ನಾನು ನಮ್ಮ ಚಿಕ್ಕನಹಳ್ಳಿ ಅಥವಾ ಶಿರಾ ತಾಲೂಕಿನ ಗ್ರಾಮೀಣ ಭಾಗದ ಏಳಿಗೆಗೆ, ವಿಶೇಷವಾಗಿ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ, ನಿಮ್ಗೆ ಎಷ್ಟು ಜನಕ್ಕೆ ಗೊತ್ತಿದ್ದಿಲ್ಲ ಗೊತ್ತಿಲ್ಲ, ನಿಮ್ಮೂರಿನ ಸರ್ಕಾರಿ ಶಾಲೆಗೆ 10 ಲಕ್ಷ ಅನುದಾನ ಕೊಟ್ಟಿದ್ದೇನೆ ನಾನು ಈಗಾಗಲೇ. ನಮ್ಮ ಅರುಣ್ ಗೌಡನೇ ಅದನ್ನು ಮುಂದಿಂತು ಕೆಲಸ ಮಾಡುವಂಥದ್ದಾಗಿದೆ. ಅದರ ಒಂದು ರಿಪೇರಿ ಮತ್ತು ಇನ್ನೊಂದು ಕೆಲಸ. ನಾನು MLC ಆಗೋದಕ್ಕಿಂತ ಮುಂಚೆನೇ ನಿಮ್ಮೂರಿನ ಸರ್ಕಾರಿ ಶಾಲೆಗೆ ಒಂದಷ್ಟು ಪೀಠೋಪಕರಣಗಳನ್ನು ಸುಮಾರು ಒಂದು 2 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಪೀಠೋಪಕರಣ ಕೊಡೋದಿರ್ಬೋದು. ಪ್ರತಿ ವರ್ಷ ಅಲ್ಲಿ ನೋಟ್ ಪುಸ್ತಕ ಮತ್ತು ಬ್ಯಾಗ್ಗಳನ್ನು ಆ ಮಕ್ಕಳಿಗೆ ಶಿಕ್ಷಣಕ್ಕೆ ಉತ್ತೇಜನ ಕೊಡೋದಕ್ಕೆ ಕೊಡುವಂಥದ್ದಿರ್ಬೋದು ಮಾಡಿದ್ದೇನೆ. ಈಗ ಒಬ್ಬ ಶಾಸಕನಾಗಿ MLC ಆಗಿ ನಿಮ್ಮ ಪಂಚಾಯತಿಗೆ ಕೂಡ ನಾನು ಒಂದು 5 ಲಕ್ಷ ರೂಪಾಯಿ ಅನುದಾನವನ್ನು ಘೋಷಣೆ ಮಾಡಿದ್ದೇನೆ. ಇನ್ನೊಂದು 3 ತಿಂಗಳೊಳಗಡೆ ಈ ಅನುದಾನ ಏನು ಬರುತ್ತೆ ಈ ವರ್ಷದ್ದು, ಅದರಲ್ಲಿ ನಾನು ಮಾಡ್ಕೊಳ್ಳೋದಕ್ಕೆ ಬದ್ಧನಾಗಿದ್ದೇನೆ ಅನ್ನೋ ಮಾತನ್ನು ಹೇಳ್ತಾ ಮತ್ತೊಮ್ಮೆ ನನಗೂ ಕೂಡ ಇಲ್ಲಿ ಕರೆದು ತಡವಾದರೂ ಕೂಡ ಬಂದು ನಾಲ್ಕು ಮಾತಾಡೋದಕ್ಕೆ ಅವಕಾಶ ಮಾಡಿ.
ನೂತನ ಕಟ್ಟಡದ ಬಗ್ಗೆ ನಮ್ಮ PDO ಮಂಜುನಾಥ್ರವರು ಭಾಳ ವಿಶೇಷವಾಗಿ ಇದರ ಕಟ್ಟಡದ ಒಂದು ಏನು ಯಶೋಗಾಥೆ ಬಗ್ಗೆ ವಿವರವಾಗಿ ಹೇಳಿದರು. ಅಂದರೆ 8 ತಿಂಗಳಲ್ಲೇ ಕೂಡ ಒಂದು ಗ್ರಾಮ ಪಂಚಾಯಿತಿ ಕಟ್ಟಡವನ್ನು ಮಾಡ್ತಕ್ಕಂಥದ್ದು ಭಾಳ ಕಷ್ಟ. ಅದು ಈ ಸಾರ್ವಜನಿಕ ಫೀಲ್ಡಲ್ಲಿ ಎಲ್ಲರನ್ನೂ ಓಲೈಸ್ಕೊಂಡು ಕೆಲಸ ಮಾಡ್ತಕ್ಕಂಥದ್ದು ತುಂಬಾ ಕಷ್ಟ. ಇಂತಹ ಪರಿಸ್ಥಿತಿನಲ್ಲಿ ನಿಜಕ್ಕೂ ಕೂಡ ನಮ್ಮ ಅಭಿವೃದ್ಧಿ ಅಧಿಕಾರಿ ಮಂಜುನಾಥ್ ಅವರಿರ್ಬೋದು, ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು ಬಹಳಷ್ಟು ಶ್ರಮ ವಹಿಸಿ ನಮ್ಮ ಅವಧಿನಲ್ಲೇ ಕೂಡ ಈ ಒಂದು ಕಟ್ಟಡವನ್ನು ಕಟ್ಟಿ ನಾವು ಉದ್ಘಾಟನೆಯನ್ನು ಮಾಡಬೇಕು ಅಂತ ಬಹಳ ಶ್ರಮ ಹಾಕಿ ಈ ಕಟ್ಟಡವನ್ನು ಇವತ್ತು ಕಟ್ಟಿದ್ದಾರೆ.
ಅದಕ್ಕೆ ಪ್ರೇರಕ ಶಕ್ತಿಯಾಗಿ ನಿಂತಿರ್ತಕ್ಕಂಥವ್ರು ನಮ್ಮ ಹರೀಶ್ ಸರ್ ಅವರು. ಅವರು ನಿಜಕ್ಕೂ ಕೂಡ ತಾಲೂಕಿನಲ್ಲಿ ಒಂದು ಕ್ರಾಂತಿಕಾರಕ ಬದಲಾವಣೆಯನ್ನೇ ಕೂಡ ಈ ಒಂದು ಇಲಾಖೆಯಲ್ಲಿ ಇವತ್ತು ಮಾಡ್ತಾ ಇದ್ದಾರೆ. ನಾವು ಹಿಂದೆ ಗ್ರಾಮ ಪಂಚಾಯಿತಿ ಆಫೀಸ್ಗಳು ಎಲ್ಲಿದ್ದಾವೆ ಅಂದರೆ ಒಂದು ಶಾಲಾ ಕಟ್ಟಡದಲ್ಲಿ, ಯಾವುದೋ ಒಂದು ಸಣ್ಣ ಸಣ್ಣ ಮನೆಯಲ್ಲಿ, ಯಾವುದೋ ಬಾಡಿಗೆ ಮನೆಯಲ್ಲಿ. ಇವತ್ತು ನಮ್ಮ ತಾಲೂಕಿನ ಸ್ಥಿತಿ ಆ ರೀತಿ ಇರ್ತಕ್ಕಂಥದ್ದು. ಇವತ್ತು ಅಂಥ ಬಿಲ್ಡಿಂಗ್ನೆಲ್ಲ ಬೇಗನೆ ಗುರುತಿಸಿ ಒಂದು ಏನಾದರೂ ಕೂಡ ಒಂದು ಹೊಸ ಬದಲಾವಣೆಯನ್ನು ಈ ಒಂದು ಇಲಾಖೆಗೆ ಕೊಡಬೇಕು ಎಂಬ ಒಂದು ನಿಟ್ಟಿನಲ್ಲಿ ಬಹಳಷ್ಟು ಪರಿಣಾಮಕಾರಿಯಾಗಿ ಹೆಚ್ಚು ಶ್ರಮವನ್ನು ಹಾಕಿ ಆಯಾ ಗ್ರಾಮ ಪಂಚಾಯಿತಿಯ ಜೊತೆಗೆ ಅವರೂ ಕೂಡ ಒಬ್ಬ ಒಂದು ಗ್ರಾಮ ಪಂಚಾಯಿತಿ ಒಬ್ಬ ಒಡನಾಡಿಯಾಗಿ ಇವತ್ತು ಕೆಲಸವನ್ನು ಮಾಡಿ ಇಡೀ ತಾಲೂಕಿನಲ್ಲೇ ಕೂಡ ಒಂದು ಮೆರುಗನ್ನ ಈ ಕಟ್ಟಡಗಳಿಗೆ, ಗ್ರಾಮ ಪಂಚಾಯಿತಿಗಳಿಗೆ ಇವತ್ತು ಕೊಟ್ಟಿದ್ದಾರೆ. ಈಗ ನಾವು ಮೂರು ಹಂತದ ಈ ಒಂದು ವ್ಯವಸ್ಥೆಯಲ್ಲಿ ನಮ್ಮ ಗ್ರಾಮ ಪಂಚಾಯಿತಿಗಳು ಬಹಳ ಅತ್ಯವಶ್ಯಕವಾಗಿ ಜನಗಳಿಗೆ ಬಹುಬೇಗ ಏನಾದರೂ ಕೂಡ ಕಾರ್ಯಕ್ರಮಗಳನ್ನಿರ್ಬೋದು, ಫಲಾನುಭವಿಗಳಿಗೆ ಸೂಕ್ತ ಪರಿಹಾರವನ್ನು ನೀಡ್ತಕ್ಕಂಥದ್ದು ಇರ್ಬೋದು, ಅವರ ಎಲ್ಲ ಕೆಲಸ ಕಾರ್ಯಗಳಿಗೆ ಒತ್ತನ್ನು ಕೊಡ್ತಾ ಇರ್ತಕ್ಕಂಥದ್ದು ಗ್ರಾಮ ಪಂಚಾಯಿತಿ. ಆ ಒಂದು ಗ್ರಾಮ ಪಂಚಾಯಿತಿಯ ಒಂದು ಸುಭದ್ರವಾಗ್ತಕ್ಕಂಥ ಮೂಲಭೂತ ಸೌಕರ್ಯಗಳ ವ್ಯವಸ್ಥೆ.
ಚಿಕ್ಕನಹಳ್ಳಿಲಿ ಒಂದು ಅಗ್ರಿಕಲ್ಚರ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್, ಕೃಷಿ ತರಬೇತಿ ಕೇಂದ್ರ ಇದೆ. ಇದು ಇಡೀ ರಾಜ್ಯದಲ್ಲೇ ಅತ್ಯಂತ ಫೇಮಸ್. ಅವತ್ತು ನಾವು BSc ನಾನು ಓದಿದ್ದು, ಓದಿದಾಗ ಇಡೀ ಕಾಲೇಜಲ್ಲಿ ಕೂಡ ಆ ಹೆಸರು ಯಾವತ್ತೂ ಕೂಡ ಹೇಳ್ತಾ ಇದ್ರು ನಮಗೆ ಪಾಠ ಮಾಡಬೇಕಾದ್ರೆ, ಚಿಕ್ಕನಹಳ್ಳಿ ITI ಇದು ಅಗ್ರಿಕಲ್ಚರ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಇಡೀ ರಾಜ್ಯದ ಕೃಷಿ ಇಲಾಖೆಗೆ ಗೊತ್ತಿರ್ತಕ್ಕಂಥ ಗ್ರಾಮ ಒಂದು. ಎರಡನೇದು ಇಲ್ಲಿನ ಏನು TTI teacher training institute ಆ ಕಾಲದಲ್ಲಿ ಇಲ್ಲಿತ್ತು. ಇದು ಕೂಡ ಇಡೀ ರಾಜ್ಯದಲ್ಲೇ ಫೇಮಸ್. ಅವಾಗ ಆ ಕಾಲದಲ್ಲಿ ಓದ್ತಂತ ವಿದ್ಯಾರ್ಥಿಗಳಿಗೆ ಗೊತ್ತಿತ್ತು TTI ಅಲ್ಲಿ ಸೀಟ್ ತಗೊಳ್ಳೋದು ಎಷ್ಟು ಕಷ್ಟ ಅಂತ. ಇವಾಗ ಈ ಮೆಡಿಕಲ್ ಸೀಟ್ ತಗೊಳ್ಳೋದು ಸುಲಭ, ಅದರ ಆ ಟೈಮಲ್ಲಿ TCH seat ತಗೊಳ್ಳೋದು. ಅಂಥ ಸಂದರ್ಭದಲ್ಲಿ ಒಂದು ಗೌರ್ಮೆಂಟ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಇತ್ತು ಇಲ್ಲಿ. ಇಡೀ ರಾಜ್ಯದ ಎಲ್ಲ ವಿದ್ಯಾರ್ಥಿಗಳು ಈ ಹಳ್ಳಿಗೆ ಬಂದವರು, ಶಿರಾಗ್ ಬರ್ತಿರ್ಲಿಲ್ಲ, ಚಿಕ್ಕನಹಳ್ಳಿಗೆ ಬಂದವರು. ಹಾಗೆ ಈ ಒಂದು ಈ ಏನು ಇಡೀ ರಾಜ್ಯದಲ್ಲೇ ಪ್ರಸಿದ್ಧಿ ಆಗಿದಂಥ ಈ ಚಿಕ್ಕನಹಳ್ಳಿ ನಿಜವಾಗಲೂ ಕೂಡ ಹಲವಾರು ವಿಶೇಷತೆಗಳನ್ನು ಒಳಗೊಂಡಿರ್ತಕ್ಕಂಥ ಊರು. ಅದನ್ನು ನಮ್ಮ ನಿರೂಪಕರು ಬಹಳ ಚೆನ್ನಾಗಿ ಹೇಳಿದ್ರು. ಆದರೆ ನಾನು ಕೂಡ ಇಲ್ಲೊಂದು 2 ವರ್ಷ PDO ಆಗಿ ಕರ್ತವ್ಯ ನಿರ್ವಹಿಸಿದೆ 18-19 ಸಾಲಿನಲ್ಲಿ. ಆ ಸಂದರ್ಭದಲ್ಲಿ ನಮ್ಮ ಮುಖ್ಯ ಫೋಕಸ್ ಇದ್ದಿದ್ದು ಈ ಸ್ವಚ್ಛ ಭಾರತ್ ಮಿಷನ್. ಈ ಒಂದು ಇಡೀ ಪಂಚಾಯತಿ ವ್ಯಾಪ್ತಿನಲ್ಲಿ ಸುಮಾರು 550ಕ್ಕೂ ಹೆಚ್ಚು ಶೌಚಾಲಯಗಳ ಸಂದರ್ಭದಲ್ಲಿ ನಿರ್ಮಾಣ ಮಾಡಿದ್ವಿ. ಆಗ ಶ್ರೀಮತಿ ರಾಜೇಶ್ವರಿ ರಂಗನಾಥ್ ಅಂತ ಮತ್ತೆ ಹೇಮಲತಾ ಅಂತ ಒಂದು ಟರ್ಮಲ್ಲಿ ಅಧ್ಯಕ್ಷರಿದ್ರು. ನಮ್ಮ ಉಮೇಶ್ ಅವರು ಸದಸ್ಯರಿದ್ರು, ಈಗ ಮತ್ತೆ ಇದ್ದಾರೆ ಅವರು. ಆಗ್ಲೂ ಕೂಡ ಅವರೇ ಸ್ಟಾರು, ಈಗಲೂ ಅವರೇ ಸ್ಟಾರ್ ಇದ್ದಾರೆ ಉಮೇಶ್ ಅವರು.
ಅವರ ಎಲ್ಲ ಆ ಸದಸ್ಯರ ಇದನ್ನು ತಗೊಂಡಾಗ ಸುಮಾರು ಎಸ್ಪೆಷಲಿ ಕಾರ್ಪೆಹಳ್ಳಿ ಗೊಲ್ರಟ್ಟಿ, ಕಲ್ಗಾನಟ್ಟಿ ಗೊಲ್ರಟ್ಟಿ ಮತ್ತೆ ಬೋವಿ ಕಾಲೋನಿನಲ್ಲಿ ಒಂದು ಕೂಡ ಇರಲಿಲ್ಲ. ನಾವು ಆ ಸಂದರ್ಭದಲ್ಲಿ ಸ್ವಚ್ಛ ಭಾರತನ ಅನುಷ್ಠಾನ ಮಾಡುವಂಥ ಸಂದರ್ಭದಲ್ಲಿ ಪ್ರತಿಯೊಂದು ಮನೆ ಮನೆಗೂ ಕನ್ವಿನ್ಸ್ ಮಾಡಿ, ವಿಶೇಷವಾಗಿ ನಮ್ಮ ಆಶಾದವರು ಇಲ್ಲಿ ಕೂತಿದ್ದಾರೆ, ಅವ್ರಿಗೆ ಗೊತ್ತು ಅವಾಗ ಏನು ಕಷ್ಟಪಟ್ಟಿದ್ದೀವಿ ಅಂತ. ನಮ್ಮ ಅವಾಗಿನ ತಾಲೂಕ್ ಪಂಚಾಯತಿ ಅಧ್ಯಕ್ಷರು ಅವ್ರ ಬ್ರದರೇ ಇದ್ರು ಚಂದ್ರಣ್ಣವರು. ಅದೇ ಗ್ರಾಮದಲ್ಲಿ ಅದು ಪ್ರತಿ ಮನೆಗೆ ಅದು ಎಷ್ಟು ಇದನ್ನು ಒಳಗೊಂಡಿತ್ತು ನಮ್ಮ ಏನು ಕೆಲಸ ಅಂತೇಳಿ ಸಿಬ್ಬಂದಿಗಳು. ಸೊ ಆದರೆ ನಾವು ಆ ಸಂದರ್ಭದಲ್ಲಿ ನಾವು ಒಂದು ಬಿಲ್ಡಿಂಗ್ನ ಮಾಡಲಿಕ್ಕೆ ಇಲ್ಲಿ ಅವಕಾಶ ಆಗಲಿಲ್ಲ.
ಚಿದಾನಂದಗೌಡ ಸಾಹೇಬರು ಒಂದು ಗುದ್ಲಿ ಪೂಜೆ ಮಾಡಿಸಿದ್ರು. ಮತ್ತೆ ಅದಾದ ತಕ್ಷಣ ನನಗೆ ಕಾರ್ ಹತ್ತುವಾಗ ಹೇಳಿದ್ರು, ಹರೀಶ್ ಇನ್ನು ಎಲ್ಲೆಲ್ಲಿ ಹೊಸ ಬಿಲ್ಡಿಂಗ್ಗಳಾಗಿದೆ ನನಗೆ ಲಿಸ್ಟ್ ಕೊಡು, ಎಲ್ಲ ಕಡೆ ಎಲ್ಲ ಗ್ರಾಮ ಪಂಚಾಯತಿ ಬಿಲ್ಡಿಂಗ್ ಮುಂದೆ ಒಂದು ಹೈಮಾಸ್ಟ್ ಲೈಟ್ ನಾನು ಹಾಕ್ಸ್ಕೊಡ್ತೀನಿ ನನ್ನ ಅನುದಾನದಲ್ಲಿ ಅಂತ. ಸೊ ಅವರ ಸಹಕಾರಕ್ಕೆ ಕೂಡ ನಾನು ಇಲ್ಲಿಂದ ಒಂದು ದೊಡ್ಡ ಧನ್ಯವಾದವನ್ನ ತಿಳಿಸ್ತೇನೆ. ಅದೇ ರೀತಿ ನಮ್ಮ ಹಾಲೇನಹಳ್ಳಿ ಗ್ರಾಮ ಪಂಚಾಯತಿ ಮತ್ತೆ ಚಿಕ್ಕನಹಳ್ಳಿ ಗ್ರಾಮ ಪಂಚಾಯತಿ ಎರಡೂ ಗ್ರಾಮ ಪಂಚಾಯತಿಗಳಿಗೆ ನಮ್ಮ ಸಂಸದರ ನಿಧಿಯಿಂದ 5-5 ಲಕ್ಷ ಅನುದಾನವನ್ನ ನಮ್ಮ MP ಸಾಹೇಬರಾದಂಥ ಗೋವಿಂದ ಎಂ ಕಾರಜೋಳ ಸಾಹೇಬರು ಕೊಟ್ಟಿದ್ದಾರೆ. ಅದರಿಂದ ನಮಗೆ ಗ್ರಾಮ ಪಂಚಾಯತಿ ಬಿಲ್ಡಿಂಗ್ನ ಕೆಲವು ಕಾಂಪೊನೆಂಟ್ಸ್ ಮುಗಿಸ್ಕೊಳ್ಳಿಕ್ಕೆ ಅನುಕೂಲ ಆಗಿದೆ. ಸೊ ಅವರಿಗೂ ಕೂಡ, ಸನ್ಮಾನ್ಯ ಸಂಸದರಿಗೂ ಕೂಡ ನಾನು ಇಲ್ಲಿಂದ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸೋದಕ್ಕೆ ಇಷ್ಟಪಡ್ತೇನೆ. ಇದು ಯಾವತ್ತೂ ಒಂದು ಕಲೆಕ್ಟಿವ್ ಕೆಲಸ. ನಾನು ಸಾಮುದಾಯವಾಗಿ ನಾವು ಯಾವತ್ತೂ ಒಂದು ನಾಗರಿಕತೆ ಅಂತ ಬಂತು, ಮನುಷ್ಯ ಯಾವತ್ತು ನಾವು ಸಂಘಜೀವಿ ಅಂತ ಹೇಳ್ತೀವಿ, ಯಾವತ್ತು ನಾವೊಂದು ಗುಂಪಾಗಿ ಬದುಕಬೇಕು ಅಂತ ನಿರ್ಧಾರ ಮಾಡಿದ್ವಿ ಅಂದ್ರೆ ಶಿಲಾಯುಗದ ಕಾಲದಿಂದಲೂ ಯಾವತ್ತು ನಾವು ಒಂದು ಗುಂಪಾಗಿ ಬದುಕ್ತೀವಿ ಅಂತ ಡಿಸೈಡ್ ಮಾಡಿದ್ವೋ ಅವತ್ತೇ ಮನುಷ್ಯ ಒಬ್ಬರಿಗೊಬ್ರು ಪರಸ್ಪರ, ಒಬ್ಬರ ಮೇಲೊಬ್ರು ಪರಸ್ಪರ ಒಂದಲ್ಲ ಒಂದು ಹಂತದಲ್ಲಿ ಒಂದಲ್ಲ ಒಂದು ರೀತಿಲಿ ನಾವು ಇಂಟರ್ ಡಿಪೆಂಡೆಂಟ್ ಆಗಿ ಬದುಕಬೇಕಾದಂತ ವಾತಾವರಣ. ಇಲ್ಲಿ ಯಾರು ಕೂಡ ಸರ್ವಶಕ್ತರಲ್ಲ. ನಾನು ಯಾವ ಟೈಮಲ್ಲೂ ನಾನು ಯಾರಿಂದ ಯಾವ ನೆರವನ್ನು ತಗೊಳ್ಳಲ್ಲ ಅನ್ನೋ ರೀತಿ ಬದುಕಬಹುದಾದಂಥ ಯಾವ ವ್ಯಕ್ತಿ ಇಡೀ ಜಗತ್ತಿನಲ್ಲಿ ಎಲ್ಲೂ ಇಲ್ಲ. ಅದೇ ರೀತಿ ವ್ಯವಸ್ಥೆಗಳು ಕೂಡ ನಾವು ಅವರಿಂದ ಇವರಿಂದ ಯಾರಿಂದಲೂ ಇದು ಮಾಡದೆ ನಾನು ಒಬ್ಬನೇ ಮೇಲಕ್ಕೆ ಬಂದ್ಬಿಟ್ಟಿದ್ದೀನಿ ಅನ್ನುವಂಥ ವ್ಯವಸ್ಥೆ ಯಾವುದೂ ಇರೋದಿಲ್ಲ. ಅದು ಯಾವತ್ತು ಒಂದು ತಂಡವಾಗಿ, ಒಂದು ಟೀಮ್ ಆಗಿ, ಒಂದು ಒಬ್ರಿಗೊಬ್ರು ಹೆಗ್ಲು ಕೊಡ್ತಾ, ಒಬ್ರಿಗೊಬ್ರು ಕೈ ಜೋಡಿಸ್ತಾನೆ ಅದು ಕಟ್ಟಿಕೊಳ್ತಾ ಬಂದಂಥದ್ದು ನಾಗರಿಕತೆ. ಅದೇ ರೀತಿ ಎಲ್ಲ ವ್ಯವಸ್ಥೆಗಳು. ಸೊ ಗ್ರಾಮ ಪಂಚಾಯತಿ ಬಿಲ್ಡಿಂಗ್ಗಳು ಏನು ನಡೀತಾ ಇದೆ, ನಾನು ಈ ತಾಲೂಕಿಗೆ ಕಳೆದ ಆಗಸ್ಟ್ 5ನೇ ತಾರೀಕು ರಿಪೋರ್ಟ್ ಮಾಡ್ಕೊಂಡೆ EO ಆಗಿ. ಆವತ್ತಿಗೆ ತಾಳಗುಂದ ಬಿಲ್ಡಿಂಗು ಹಿಂದೆ ಮುಗಿಸಿ ಆಲ್ರೆಡಿ ಚಾಲನೆಯಲ್ಲಿ ಇತ್ತು, ಅಂದ್ರೆ ಅಲ್ಲಿ ಆಲ್ರೆಡಿ ಕೆಲಸ ಮಾಡ್ತಾ ಇದ್ರು, ಅದ್ರ ಇನಾಗ್ರೇಷನ್ ಪ್ರೋಗ್ರಾಮ್ ಆಗಿರ್ಲಿಲ್ಲ. ಕಾರಣ.